ನಮ್ಮ ಕಡೆ ಇರ್ತಕ್ಕಂಥ ಲೇಬರ್ಸ್ಗಳು ಮನೆಗಳನ್ನ ಕಟ್ತಾ ಇದ್ದಾರೆ, ಅವರಿಗೆ ನೀವು ಬೋರ್ಡ್ ವತಿಯಿಂದ ದುಡ್ಡು ಕೊಡಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲೊಂದು ಅದು ಒಂದು ಕಂಪ್ಲೀಟ್, ಅದೇ ಒಂದು ಕುತ್ಕೊಳ್ಳೋಣ ಹೇಳ್ತೀನಿ. ಎಂಟು ಸಾವಿರದ ಚಿಲ್ಲರೆ ಇರ್ತಕ್ಕಂಥವ್ರು ಕಾರ್ಡ್ ಹೋಲ್ಡರ್ಸ್ ಅವರು. ಅವರು ಕನ್ಸ್ಟ್ರಕ್ಷನ್ ವರ್ಕರ್ ಬೋರ್ಡ್ ಆಗಿ ನಿಮ್ಮಲ್ಲಿ ನಮ್ಮಲ್ಲಿ ರಿಜಿಸ್ಟರ್ಡ್ ಆಗಿದ್ದಾರೆ. ಬೇರೆ ಅನ್ಆರ್ಗನೈಸ್ ಸೆಕ್ಟರ್ ಅಲ್ಲಿ ಸುಮಾರು ಎರಡು ಸಾವಿರದ ಚಿಲ್ಲರೆ ಇದ್ದಾರೆ. ಹದಿನಾಲ್ಕು ಡಿಪಾರ್ಟ್ಮೆಂಟ್ಗಳು ನಮ್ಮಲ್ಲಿ ಏನು ನಲವತ್ಮೂರು ಸಬ್ ಸೆಕ್ಟರ್ಗಳಂತ ನಾವು ಅನ್ಆರ್ಗನೈಸ್ ಸೆಕ್ಟರ್ ಅಂತ ಕನ್ಸಿಡರ್ ಮಾಡ್ತೀವಿ. ಅದರಲ್ಲಿ ಎಲ್ಲ ಸುಮಾರು ಎರಡು ಸಾವಿರದ ಚಿಲ್ಲರೆ ಜನರು ನಿಮ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ. ತಮ್ಮ ಪ್ರಶ್ನೆ ವ್ಯಾಲಿಡ್ ಇದೆ. ನಮ್ಮ ಕನ್ಸ್ಟ್ರಕ್ಷನ್ ಲೇಬರ್ಗೆ ಕನ್ಸ್ಟ್ರಕ್ಷನ್ ಬೋರ್ಡ್ನಿಂದ ದುಡ್ಡು ಕೊಡಬೇಕು, ನಮ್ಮ ಮನೆಗಳು ಕಟ್ಕೊಂತ, ಅದಕ್ಕೆ ಒಂದು ಪ್ರೊಸೀಜರ್ ಇದೆ. ನಮ್ಮ ಬೋರ್ಡ್ನಲ್ಲಿ ಪಾಸ್ ಆಗ್ಬೇಕು. ನಾವು ಬೆನಿಫಿಷಿಯರ್ನ ಬೋರ್ಡ್ನಲ್ಲಿ ಆಯ್ಕೆ ಮಾಡಿದ್ರೆ ಮಾತ್ರ ದುಡ್ಡು ಕೊಡ್ಬೋದು. ಮುಂದೆ ಬರ್ತಕ್ಕಂಥಗಳಲ್ಲಿ ನಮ್ಮದೇ ಕನ್ಸ್ಟ್ರಕ್ಷನ್ ಬೋರ್ಡ್ ನಿಂದ ಮುಂದೆ ಬರ್ತಕ್ಕಂಥಗಳಲ್ಲಿ ಯಾರು ಜೆನ್ಯೂನ್ ಆಗಿ ಲೇಬರ್ ಕಾರ್ಡ್ಗಳು ಹೊಂದಿರ್ತಾರೆ, ಯಾರು ಜೆನ್ಯೂನ್ ಇದ್ದಾರೆ, ಅವರಿಗೆ ಮುಂದೆ ಮನೆ ಕಟ್ಟತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದೀವಿ. ಸ್ವಲ್ಪ ಸಹಕಾರ ಇರಲಿ. ಕಳೆದ ಬಾರಿ ತಾವು ನೇಕಾರರ ವಿಷಯವನ್ನು ಎತ್ತಿದ್ರಿ ನನಗೆ. ನೇಕಾರರಿಗೆ ನಾವೀಗ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ನಲ್ಲಿ ತಂದಿದ್ದೀವಿ, ತಮ್ಮ ಮಾಹಿತಿಗೆ ಇರಲಿ. ಬಟ್ ತಾವೇನು ಕಳೆದ ಬಾರಿ ಕೇಳಿದ್ರಿ, ಯಾಕಂದ್ರೆ ಇದೇ ಮಾಹಿತಿ ನಮ್ಮಲ್ಲಿ ಇರ್ತಕ್ಕಂಥದ್ದು. ಬಟ್ ನಾನು ಖಂಡಿತವಾಗಿ ಪರಿಶೀಲನೆ ಮಾಡ್ತೀನಿ. ಆಮೇಲೆ ಇದು ಕನ್ಸ್ಟ್ರಕ್ಷನ್ ಬೋರ್ಡ್ ನಲ್ಲಿ ಏನಿದೆ ಅಣ್ಣ, ಇದು ಒಂದು ವರ್ಷಕ್ಕೆ ಮಾತ್ರ ಕಾರ್ಡ್ ಇರ್ತದೆ, ಆಮೇಲೆ ರಿನ್ಯೂವಲ್ ಮಾಡ್ಬೇಕು ಅವರು. ನಾವು ಕಳೆದ ಬಾರಿ ತಾವೇನು ಕೇಳಿದ್ರೆ ಅದಕ್ಕೆ ಯಾಕೆ ಸ್ಟ್ಯಾಟಿಸ್ಟಿಕ್ ನಂಬರ್ ಸೇಮ್ ಇದೆ ಅಂತಂದ್ರೆ ನಾವು ಚೇಂಜ್ ಮಾಡಕ್ ಹೋಗಿಲ್ಲ. ನಮಗೆ ಯಾರನ್ನ ತೀರೋಗಿದ್ರೆ ಅಥವಾ ಸಿಕ್ಸ್ಟಿ ಇಯರ್ಸ್ ಆದ್ಮೇಲೆ ಅವ್ರು ಸರೆಂಡರ್ ಮಾಡ್ಬೇಕು ಅಥವಾ ರಿನ್ಯೂವಲ್ ಆಗಿದ್ರೆ ಮಾತ್ರ ನಮಗೆ ಡಿಫರೆನ್ಸ್ ಗೊತ್ತಾಗುತ್ತೆ.